ಬಂಧುಗಳೇ ನಮಸ್ಕಾರ. ಗುಡುಚಿ ಆಯುರ್ವೇದ ಅರ್ಪಿಸುವ ivattu yenenaythu ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಇವತ್ತು ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನೇನಾಯ್ತು ಕಂಪ್ಲೀಟ್ ಸುದ್ದಿಯನ್ನ ಗಮನಿಸೋಣ.
ಬಂಧುಗಳೇ, ಮೊದಲ ಸುದ್ದಿಯನ್ನ ಗಮನಿಸೋಣ. ಮೊದಲ ಬಾರಿಗೆ ಸಂಸದೆಯಾಗಿರುವಂತಹ Priyanka vadra ಕೈಚೀಲ ಕ್ಯಾಂಪೇನ್ ಅನ್ನ ಆರಂಭಿಸಿದ ಹಾಗೆ ಕಾಣಿಸ್ತಾ ಇದೆ. ಸದನಕ್ಕೆ ಬರುವಂತ ಸಂದರ್ಭದಲ್ಲಿ ಪ್ಯಾಲೆಸ್ತೇನ್ ಎನ್ನುವಂತ ಬರಹವುಳ್ಳಂತ ಕೈಚೀಲವನ್ನ ತಗೊಂಡು ಬಂದಿದ್ರು. ಆ ದೃಶ್ಯ ವೈರಲ್ ಆಗ್ತಾ ಇದ್ದ ಹಾಗೆ ದೇಶಾದ್ಯಂತ ವ್ಯಾಪಕ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ಆರಂಭ ಆಯಿತು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಪ್ಯಾಲೆಸ್ತೇನ್ ಮತ್ತೆ ಇಸ್ರೇಲ್ ನಡುವೆ ಯುದ್ಧ ನಡೀತಾ ಇದೆ. ಪ್ಯಾಲೆಸ್ತೇನ್ ಮುಸ್ಲಿಂ ರಾಷ್ಟ್ರ, ಇಸ್ರೇಲ್ ಯಹೂದಿಗಳ ರಾಷ್ಟ್ರ. ಭಾರತ ಈ ಎರಡು ರಾಷ್ಟ್ರಗಳ ವಿಚಾರದಲ್ಲಿ ಆಗಾಗ ತನ್ನ ನಿಲುವನ್ನ ಬದಲಿಸಿದೆ. ಆದ್ರೆ ಈಗ ಇಸ್ರೇಲ್ ಪರವಾಗಿ ನಿಂತ್ಕೊಂಡಿದೆ. ಇದರ ನಡುವೆ Priyanka vadra Palestine ಅನ್ನ ಬೆಂಬಲಿಸಿ ಆ ಕೈಚೀಲವನ್ನ ತಗೊಂಡು ಬಂದಂತಹ ಕಾರಣಕ್ಕಾಗಿ ಈ ಪರಿಯಾದಂತಹ ಚರ್ಚೆ ನಡೆಯಿತು. ಒಂದು ಕಡೆಯಿಂದ ನಮ್ಮ ದೇಶದಲ್ಲಿ ಚರ್ಚೆ ನಡೀತಾ ಇದ್ರೆ ಪಾಕಿಸ್ತಾನದಲ್ಲೂ ಕೂಡ ಇದೇ ವಿಚಾರ ಪ್ರತಿಧ್ವನಿಸಿತು. ಪಾಕಿಸ್ತಾನದ ಮಾಜಿ ಸಚಿವ ಫವಾದ್ ಚೌಧರಿ Priyanka vadra ನಡೆಯನ್ನ ಶ್ಲಾಘಿಸಿದ್ದಾರೆ. ಪಾಕಿಸ್ತಾನಿ ರಾಜಕಾರಣಿಗಳು ಇಂತಹ ಧೈರ್ಯವನ್ನ ಪ್ರದರ್ಶಿಸಿಲ್ಲ ಅಂತ ಟೀಕಿಸಿದ್ದಾರೆ. ಅವ್ರು ಹೇಳಿದ್ದೇನಪ್ಪಾ ಅಂದ್ರೆ, ಜವಾಹರ್ಲಾಲ್ ನೆಹರು ಅವರಂತಹ ಅಪ್ರತಿಮ ಸ್ವಾತಂತ್ರ್ಯ ಹೋರಾಟಗಾರರ ಮೊಮ್ಮಗಳಿಂದ ನಾವು ಇನ್ನೇನು ನಿರೀಕ್ಷಿಸಬಹುದು? Priyanka Gandhi ಹಂದಿಗಳ ನಡುವೆ ಅತಿ ಎತ್ತರದಲ್ಲಿ ನಿಂತಿದ್ದಾರೆ. ಇದು ಪಾಕಿಸ್ತಾನಕ್ಕೆ ನಾಚಿಕೆಗೇಡಿನ ಸಂಗತಿಯಾಗಿದೆ. ಇಲ್ಲಿಯವರೆಗೆ ಪಾಕಿಸ್ತಾನದ ಯಾವುದೇ ಸಂಸದರು ಅಂತಹ ಧೈರ್ಯವನ್ನ ಪ್ರದರ್ಶಿಸಿಲ್ಲ ಅಂತ ಎಕ್ಸ್ನಲ್ಲಿ ಪೋಸ್ಟ್ ಮಾಡಿದ್ದಾರೆ. ಇದರ ಬೆನ್ನಲ್ಲೇ ಬಿಜೆಪಿಯ ಸಾಕಷ್ಟು ನಾಯಕರು Priyanka vadraರನ್ನ ಹಿಗ್ಗಾಮುಗ್ಗ ಟೀಕಿಸಿದ್ರು. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಇವತ್ತು ಆ ಕೈಚೀಲ ಕ್ಯಾಂಪೇನ್ ಕಂಟಿನ್ಯೂ ಆಯಿತು. ಕಾರಣ, ಬಾಂಗ್ಲಾದೇಶ ಎನ್ನುವಂತಹ ಬರಹ ಇರುವಂತ ಕೈಚೀಲವನ್ನ ತಗೊಂಡು ಬಂದ್ರು. ಸ್ಟ್ಯಾಂಡ್ ವಿತ್ ಮೈನಾರಿಟೀಸ್ ಬಾಂಗ್ಲಾದೇಶ ಎನ್ನುವ ರೀತಿಯಲ್ಲಿ ಅದರಲ್ಲಿ ಬರೆಯಲಾಗಿತ್ತು. ಅವರು ಈ ರೀತಿಯಾಗಿ ಕೈಚೀಲವನ್ನು ತಗೊಂಡು ಬರ್ತಾ ಇದ್ದ ಹಾಗೆ ಇನ್ನೊಂದಷ್ಟು ಮಂದಿಯು ಕೂಡ ಅದೇ ಬರಹವುಳ್ಳಂತ ಕೈಚೀಲವನ್ನು ತಂದು Priyanka vadraಗೆ ಸಾಥನ್ನ ಕೊಟ್ಟರು. ಸಂಸತ್ ಆವರಣದಲ್ಲೂ ಕೂಡ ಪ್ರತಿಭಟನೆ ನಡೀತು. ಬಾಂಗ್ಲಾದಲ್ಲಿ ದೌರ್ಜನ್ಯ ಎದುರಿಸ್ತಿರುವಂತ ಅಲ್ಪಸಂಖ್ಯಾತರಿಗೆ, ಅಂದರೆ ಹಿಂದೂಗಳು ಮತ್ತು ಕ್ರಿಶ್ಚಿಯನ್ನರಿಗೆ ನಾವು ಬೆಂಬಲವಾಗಿ ನಿಂತ್ಕೊಳ್ಳಬೇಕು ಎನ್ನುವಂತ ಮಾತನ್ನ Priyanka vadra ಹೇಳಿದ್ರು. ನಿನ್ನೆ ಪ್ಯಾಲೆಸ್ತೇನ್, ಇವತ್ತು ಬಾಂಗ್ಲಾದೇಶ. ಒಟ್ಟಾರೆಯಾಗಿ Priyanka vadraರ ಈ ಕೈಚೀಲ ಕ್ಯಾಂಪೇನ್ ಇಡೀ ದೇಶದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಯಿತು. ನಿಮ್ಗೆ ಅಥವಾ ನಿಮ್ಮ ಹತ್ತಿರದವರಿಗೆ ಡಯಾಬಿಟಿಸ್ ಇದ್ರೆ ಈಗ ಚಿಂತೆ ಬೇಡ. ಗುಡುಚಿ ಆಯುರ್ವೇದದಲ್ಲಿ ಈಗ ನಾಲ್ಕು ಹಂತದ ವಿಶೇಷ ಪ್ರಕ್ರಿಯೆಯಿಂದ ನೈಸರ್ಗಿಕವಾಗಿಯೇ ಡಯಾಬಿಟಿಸ್ ಹಿಮ್ಮೆಟ್ಟಿಸ್ತಾರೆ. ಪ್ರತಿದಿನ ನೂರ ಇಪ್ಪತ್ತಕ್ಕೂ ಹೆಚ್ಚು ಮಂದಿ ಇನ್ಸುಲಿನ್ ಮತ್ತು ಔಷಧಿಯಿಂದ ಹೊರಬರಲು ಗುಡುಚಿಗೆ ಭೇಟಿ ಕೊಡ್ತಾರೆ. ಇಲ್ಲಿವರೆಗೆ ಸಾವಿರಾರು ಮಂದಿ ಗುಡುಚಿಯಿಂದಾಗಿ ಹೊಸ ಬದುಕು ಕಂಡಿದ್ದಾರೆ. ಡಯಾಬಿಟಿಸ್ ಹಿಮ್ಮೆಟ್ಟಿಸಿ ಹೊಸ ಜೀವನಕ್ಕೆ ಕಾಲಿಡಲು ಈಗಲೇ ತಜ್ಞರಿಗೆ ಕರೆ ಮಾಡಿ six three six three two six five three five three.
ಮುಂದಿನ ಸುದ್ದಿಯನ್ನ ಗಮನಿಸೋಣ ಬಂಧುಗಳೇ. Narendra modi ಒಂದಷ್ಟು ವಿಚಾರವನ್ನ ತಲೆಯಲ್ಲಿ ಇಟ್ಕೊಂಡ ಹಾಗೆ ಕಾಣಿಸ್ತಾ ಇದೆ, ಒಂದಷ್ಟು ಕಾನೂನನ್ನ ಜಾರಿಗೆ ತರುವ ನಿಟ್ಟಿನಲ್ಲಿ. ಅದು ಏನೇನು ಅಂತ ನಿಮ್ಮೆಲ್ರಿಗೂ ಕೂಡ ಗೊತ್ತು. ಆಗಾಗ ಒಂದಷ್ಟು ಕಾನೂನು ಚರ್ಚೆಗೆ ಬರ್ತಾ ಇರುತ್ತೆ, ಒಂದಷ್ಟು ಕಾನೂನುಗಳು ಈಗಾಗಲೇ ಇಂಪ್ಲಿಮೆಂಟ್ ಕೂಡ ಆಗಿದೆ. ಅದರಲ್ಲಿ ಒಂದು ಅಂದ್ರೆ ಒಂದು ದೇಶ ಒಂದು ಚುನಾವಣೆ ಕಾನೂನು ಅಥವಾ ಮಸೂದೆ. ಸಂವಿಧಾನದ ನೂರ ಇಪ್ಪತ್ತೊಂಬತ್ತನೇ ತಿದ್ದುಪಡಿ ಆಗತ್ತೆ ಈ ಮಸೂದೆಯ ಮೂಲಕ. ಈ ಮಸೂದೆಯನ್ನ ಇವತ್ತು ಕಾನೂನು ಸಚಿವ ಅರ್ಜುನ್ ರಾಮ್ ಮೇಘವಾಲ್ ಮಂಡಿಸಿದ್ರು. ಮಂಡನೆ ಆಗ್ತಾ ಇದ್ದ ಹಾಗೆ ಸಹಜವಾಗಿ ಪರ ವಿರೋಧ ಎರಡೂ ರೀತಿಯಾದಂಥ ಚರ್ಚೆ ನಡೀತು. ವಿಪಕ್ಷಗಳಿಂದ ತೀವ್ರವಾದಂಥ ವಿರೋಧ ವ್ಯಕ್ತವಾಯಿತು. ಕೊನೆಗೆ ಮತ ಲೆಕ್ಕಾಚಾರವನ್ನ ಗಮನಿಸೋದಾದ್ರೆ ಪರವಾಗಿ ಇನ್ನೂರ ಅರವತ್ತೊಂಬತ್ತು ಮತ ಬಂದ್ರೆ ವಿರುದ್ಧವಾಗಿ ನೂರ ತೊಂಬತ್ತೆಂಟು ಮತ ಚಲಾವಣೆ ಆಯಿತು. ಇವತ್ತು ಸದನದಲ್ಲಿ ಇದ್ದಂಥ ಸದಸ್ಯರ ಸಂಖ್ಯೆ ನಾನೂರ ಅರವತ್ತೊಂದು, ಟೂ ಥರ್ಡ್ ಮೆಜಾರಿಟಿ ಬೇಕಾಗತ್ತೆ, ಮುನ್ನೂರ ಏಳು ಮತ ಬೇಕಿತ್ತು. ಆದರೆ ಮಸೂದೆಯ ಪರವಾಗಿ ಇನ್ನೂರ ಅರವತ್ತೊಂಬತ್ತು ಮತಗಳು ಮಾತ್ರ ಚಲಾವಣೆ ಆಯಿತು. ಅದಾದ ಬಳಿಕ ಸಹಜವಾಗಿ ಒಂದಷ್ಟು ಚರ್ಚೆಗಳೆಲ್ಲವೂ ಕೂಡ ನಡೀತು. ಹಾಗಾದ್ರೆ ಈ ಮಸೂದೆಯ ಕತೆ ಮುಂದೇನು ಅಂದ್ರೆ ಇದು ಸಹಜವಾಗಿ ಜೆ ಪಿ ಸಿಗೆ ಹೋಗುತ್ತೆ. ಅಲ್ಲಿ ಈ ವಿಚಾರ ಮತ್ತೊಮ್ಮೆ ಪರಾಮರ್ಶೆಗೆ ಒಳಪಡುತ್ತೆ. ಬಿಜೆಪಿ ಅತಿ ಹೆಚ್ಚು ಸ್ಥಾನವನ್ನ ಹೊಂದಿರುವಂತಹ ಕಾರಣಕ್ಕಾಗಿ ಅವರಿಗೆ ಆ ಜೆ ಪಿ ಸಿಯಲ್ಲಿ ಅಧ್ಯಕ್ಷ ಸ್ಥಾನವೂ ಕೂಡ ಸಿಗುತ್ತೆ. ಅಲ್ಲಿ ಪರಾಮರ್ಶೆ ಆಗಿ ಮುಂದೇನು ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಇನ್ನು ಈ ಪರಿಯಾಗಿ ಇದು ಚರ್ಚೆ ಆಗೋದಕ್ಕೆ ಕಾರಣ ಅಥವಾ ಪರ ವಿರೋಧ ಎರಡೂ ನಡೆಯೋದಕ್ಕೆ ಕಾರಣ ಅಂದ್ರೆ, ಪರವಾಗಿರೋರು ವಾದ ಏನಪ್ಪಾ ಅಂದ್ರೆ ಚುನಾವಣಾ ವೆಚ್ಚ ಕಡಿಮೆ ಆಗುತ್ತೆ, ಬರೀ ಚುನಾವಣೆ ಗಮನ ಕೊಡುವ ಬದಲಾಗಿ ಆಡಳಿತದ ಕಡೆಗೂ ಕೂಡ ಗಮನ ಕೊಡೋದಕ್ಕೆ ಅವಕಾಶ ಸಿಗುತ್ತೆ. ಹೀಗೆ ಸಾಕಷ್ಟು ಪಾಯಿಂಟ್ಸ್ ಅನ್ನ ಅವರು ಮುಂದಿಡ್ತಿದ್ದಾರೆ. ವಿರೋಧ ಯಾಕಪ್ಪ ಅಂದ್ರೆ ಈ ರೀತಿಯಾಗಿ ಏನಾದ್ರೂ ಆಗಿಬಿಡ್ತು ಅಂದ್ರೆ ನಮ್ಮ ದೇಶ ವಿವಿಧತೆಯಲ್ಲಿ ಏಕತೆಯನ್ನ ಹೊಂದಿರುವಂತಹ ದೇಶ, ಬೇರೆ ಬೇರೆ ರಾಜ್ಯದಲ್ಲಿ ಬೇರೆ ಬೇರೆ ರೀತಿಯಾದಂಥ ಸಂಸ್ಕೃತಿ, ಅವರದ್ದೇ ಆದಂಥ ಒಂದಷ್ಟು ನಡೆ ಅಂಥದ್ದೆಲ್ಲವೂ ಕೂಡ ಇದೆ. ಈ ರೀತಿಯಾಗಿ ಇಡೀ ದೇಶದಲ್ಲಿ ವಿಧಾನಸಭಾ ಚುನಾವಣೆ, ಲೋಕಸಭಾ ಚುನಾವಣೆ, ಆನಂತರ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಎಲ್ಲವೂ ಕೂಡ ಏಕಕಾಲಕ್ಕೆ ನಡೆಯೋದಿಕ್ಕೆ ಶುರುವಾಗಿ ಬಿಟ್ರೆ ರಾಜ್ಯದ ಸಮಸ್ಯೆಗಳೆಲ್ಲವೂ ಕೂಡ ಗೌಣವಾಗಿ ಬಿಡುತ್ತೆ. ಲೋಕಸಭಾ ಚುನಾವಣೆಯ ಜೊತೆಗೆ ವಿಧಾನಸಭಾ ಚುನಾವಣೆ ಬರುವಂತ ಕಾರಣಕ್ಕಾಗಿ ಕೇವಲ ರಾಷ್ಟ್ರಮಟ್ಟದ ವಿಚಾರ ಮಾತ್ರ ಚರ್ಚೆಗೆ ಬಂದು ಬಿಡುತ್ತೆ. ಆಗ ಆ ರಾಜ್ಯದ ಅಸ್ತಿತ್ವವೇ ಹೊರಟೋಗಿ ಬಿಡುತ್ತೆ. ಅದಕ್ಕೂ ಮಿಗಿಲಾಗಿ ಪ್ರಾದೇಶಿಕ ಪಕ್ಷಗಳ ಆತಂಕ ಏನಪ್ಪಾ ಅಂದ್ರೆ, ಪ್ರಾದೇಶಿಕ ಪಕ್ಷಗಳು ಹಂತ ಹಂತವಾಗಿ ಮುಂದೊಂದು ದಿನ ತಮ್ಮ ಅಸ್ತಿತ್ವವನ್ನ ಕಳ್ಕೊಂಡು ಬಿಡ್ತಾವೆ. ಕೇವಲ ನ್ಯಾಷನಲ್ ಪಾರ್ಟೀಸ್ಗಳು ಮಾತ್ರ ಉಳ್ಕೊಳ್ಳುವಂತ ಪರಿಸ್ಥಿತಿ ಬಂದು ಬಿಡುತ್ತೆ ಎನ್ನುವ ರೀತಿಯಲ್ಲಿ ಅವರ ವಿರೋಧ. ಅದರ ಆಚೆಗೂ ಕೂಡ ಒಂದಷ್ಟು ಬೇರೆ ಬೇರೆ ವಿಚಾರಗಳು ಕೂಡ ಇದೆ. ಈ ಕಾರಣಕ್ಕಾಗಿ ಪ್ರಮುಖವಾಗಿ ಪ್ರಾದೇಶಿಕ ಪಕ್ಷಗಳು, ಕಾಂಗ್ರೆಸ್ ಸೇರಿ ಇನ್ನೊಂದಷ್ಟು ಪ್ರಾದೇಶಿಕ ಪಕ್ಷಗಳು ವಿರೋಧವನ್ನು ವ್ಯಕ್ತಪಡಿಸಿದ್ವು. ಇನ್ನು ಟಿಡಿಪಿ ಸೇರಿದಂತೆ ಇನ್ನೊಂದಷ್ಟು ಪ್ರಾದೇಶಿಕ ಪಕ್ಷಗಳೇ ಇದಕ್ಕೆ ಬೆಂಬಲವನ್ನು ಕೂಡ ಕೊಟ್ಟಿದ್ದಾವೆ. ನೋಡೋಣ ಮುಂದೆ ಏನಾಗುತ್ತೆ ಅಂತೇಳಿ. ಒಟ್ಟಾರೆಯಾಗಿ ಮಸೂದೆಯಂತೂ ಮಂಡನೆ ಆಗಿದೆ. ಮುಂದಿನ ಸುದ್ದಿ ಅದು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ದರ್ಶನ್ ಸೇರಿದಂತೆ ಬಹುತೇಕ ಎಲ್ಲ ಆರೋಪಿಗಳಿಗೂ ಜಾಮೀನು ಸಿಕ್ಕಾಗಿದೆ. ಇನ್ನು ಐದು ಆರೋಪಿಗಳಿಗೆ ಮಾತ್ರ ಜಾಮೀನು ಬಾಕಿ ಇದೆ. ಸದ್ಯದಲ್ಲೇ ಅವರಿಗೂ ಕೂಡ ಸಿಗುವಂತಹ ಸಾಧ್ಯತೆ ಇದೆ. ಪ್ರಕರಣದ ತನಿಖೆ ಮುಕ್ತಾಯ ಆಗಿದೆ. ಆರು ತಿಂಗಳು ಆರೋಪಿಗಳು ಜೈಲಲ್ಲಿ ಕಾಲ ಕಳೆದಿರುವಂತಹ ಕಾರಣಕ್ಕಾಗಿ ಜಾಮೀನು ಸಿಕ್ಕಾಗಿದೆ. ಇನ್ನು ಇವತ್ತು ಪವಿತ್ರ ಗೌಡ ಕೂಡ ರಿಲೀಸ್ ಆದರೂ ದೇವಸ್ಥಾನಗಳಿಗೆ ಹೋಗಿ ದೇವರ ದರ್ಶನವನ್ನು ಕೂಡ ಮಾಡಿದ್ರು. ಇದರ ನಡುವೆ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆ ಎಲ್ಲವೂ ಕೂಡ ನಡೀತಾ ಇದೆ. ಈ ರೀತಿಯಾಗಿ ಆರೋಪಿಗಳಿಗೆ ಜಾಮೀನು ಸಿಕ್ಬಿಟ್ರೆ ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗೋದು ಹೇಗೆ ಅಂತ ಅಂತಹ ಚರ್ಚೆ ಎಲ್ಲವೂ ಕೂಡ ಮುಂದುವರಿತಾ ಇದೆ. ಇನ್ನು ಕಾನೂನು ಪ್ರಕ್ರಿಯೆಯು ಕೂಡ ಮುಂದುವರಿಯುತ್ತೆ. ಟ್ರಯಲ್ ಕೋರ್ಟ್ನಲ್ಲಿ ವಿಚಾರಣೆ, ಪರ ವಿರೋಧ ಚರ್ಚೆ ಅಂತದೆಲ್ಲವೂ ಕೂಡ ನಡೀತಾ ಹೋಗುತ್ತೆ. ಇಲ್ಲಿ ರಾಜ್ಯ ಸರ್ಕಾರ ಗಟ್ಟಿಯಾಗಿ ನಿಂತ್ಕೊಂಡ್ರೆ, S C S P P ಅದೇ ಉತ್ಸಾಹವನ್ನು ತೋರಿದ್ರೆ ರೇಣುಕಾಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗೋದಿಕ್ಕೆ ಸಾಧ್ಯ ಇಲ್ಲ ಅಂತಾದ್ರೆ ಕೇಸು ಬಿದ್ದು ಹೋಗುವಂತ ಸಾಧ್ಯತೆಯೂ ಕೂಡ ಇರುತ್ತೆ. ಇದರ ನಡುವೆ ಇದೀಗ ಇವತ್ತು ಬೆಂಗಳೂರು ಪೊಲೀಸ್ ಕಮಿಷನರ್ ಮಾತಾಡಿದ್ರು, ನಾವು ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸ್ತಾ ಇದ್ದೇವೆ, ದರ್ಶನ್ಗೆ ಬೇಲ್ ಸಿಕ್ಕಿದೆಯಲ್ಲ ಅದರ ವಿರುದ್ಧವಾಗಿ ನಾವು ಮೇಲ್ಮನವಿ ಸಲ್ಲಿಸ್ತೇವೆ, ಬೇಲನ್ನ ರದ್ದುಪಡಿಸೋದಿಕ್ಕೆ ಪ್ರಯತ್ನ ಪಡ್ತೀವಿ ಎನ್ನುವಂತ ಮಾತನ್ನ ಹೇಳಿದ್ರು. ಅದಕ್ಕೆ ರಾಜ್ಯ ಸರ್ಕಾರ ಅಂದ್ರೆ ಗೃಹ ಇಲಾಖೆ ಅನುಮತಿ ಕೊಡಬೇಕಾಗತ್ತೆ. ಗೃಹ ಇಲಾಖೆ ಅನುಮತಿ ಕೊಡುತ್ತಾ ಇಲ್ಲ ಅನ್ನೋದನ್ನು ಕಾದು ನೋಡಬೇಕಾಗಿದೆ. ಒಟ್ಟಾರೆಯಾಗಿ ಮೇಲ್ಮನವಿ ಸಲ್ಲಿಸೋದಂತೂ ಕನ್ಫರ್ಮ್ ಎನ್ನುವಂತ ಮಾತನ್ನ ಪೊಲೀಸ್ ಕಮಿಷನರ್ ಹೇಳಿದ್ರು. ಈ ಮುರುಘಾಮಠದ ಶಿವಮೂರ್ತಿ ಪ್ರಕರಣದಲ್ಲಿ ಹಾಗೆ ಆಗಿತ್ತು. ಆತ ಸಾಕ್ಷಿಗಳ ಮೇಲೆ ಪ್ರಭಾವ ಬೀರಬಹುದು ಎನ್ನುವ ಕಾರಣಕ್ಕಾಗಿ ಸುಪ್ರೀಂ ಕೋರ್ಟ್ಗೆ ಮೇಲ್ಮನವಿ ಸಲ್ಲಿಸಿದ್ರು. ಆತನ ಬೇಲ್ ಕ್ಯಾನ್ಸಲ್ ಆಗಿತ್ತು. ಆತ ಮತ್ತೊಮ್ಮೆ ಜೈಲು ಸೇರುವಂತ ಪರಿಸ್ಥಿತಿ ಎದುರಾಗಿತ್ತು. ಇದೀಗ ದರ್ಶನ್ ವಿಚಾರದಲ್ಲೂ ಕೂಡ ಅದೇ ರೀತಿಯಾಗಿ ಸುಪ್ರೀಂ ಕೋರ್ಟ್ಗೆ ಮನವಿ ಮಾಡಿಕೊಳ್ಳುವಂತ ಸಾಧ್ಯತೆ ಇದೆ. ಮುಂದಿನ ಸುದ್ದಿ ಅದು ಬಸನಗೌಡ ಪಾಟೀಲ್ ಯತ್ನಾಳ್ಗೆ ಸಂಬಂಧಪಟ್ಟ ಹಾಗೆ. ಯತ್ನಾಳ್ ಸದಾಕಾಲ ಜಮೀರ್ ಅಹಮದ್ ವಿರುದ್ಧ ಆಕ್ರೋಶವನ್ನ ಹೊರಹಾಕ್ತಾನೆ ಇರ್ತಾರೆ. ಹಿಂದೂ ಮುಸ್ಲಿಂ ಎನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡ್ತಾನೆ ಇರ್ತಾರೆ. ಇತ್ತೀಚೆಗೆ ವಕ್ಫ್ ವಿರುದ್ಧ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿದ್ರು, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ಸಂಗತಿ. ಇದರ ನಡುವೆ ಯತ್ನಾಳ್ ಜಮೀರ್ ಅಹಮದ್ ಕಚೇರಿಗೆ ಹೋಗಿ ಆತ್ಮೀಯವಾಗಿ ಇಬ್ಬರು ಕೂಡ ಒಂದಷ್ಟು ಹೊತ್ತುಗಳ ಕಾಲ ಮಾತಾಡಿದ್ರು. ಆ ಫೋಟೋಸ್ಗಳೆಲ್ಲವೂ ಕೂಡ ವೈರಲ್ ಆಯಿತು. ಫೋಟೋಸ್ಗಳು ವೈರಲ್ ಆಗ್ತಿದ್ದ ಹಾಗೆ ನಾನಾ ರೀತಿಯಾದಂಥ ಚರ್ಚೆ ಶುರುವಾಯಿತು. ಹೊರಗಡೆ ಹಿಂದೂ ಮುಸ್ಲಿಂ ಗಲಾಟೆ, ಜಮೀರ್ ವಿರುದ್ಧ ಆಕ್ರೋಶ, ವಕ್ಫ್ ವಿರುದ್ಧ ಆಕ್ರೋಶ, ಒಳಗೆ ನೋಡಿದ್ರೆ ಹೋ ಖುಷಿ ಖುಷಿಯಾಗಿ ಮಾತಾಡ್ಕೊಂಡು ಬಂದಿದ್ದಾರಲ್ಲ ಅಂತ. ಅನಂತರ ಯತ್ನಾಳ್ ಮಾತಾಡಿದ್ರು, ನಾನೇನೋ ಅವ್ರ ಮನೆಗೆ ಹೋಗಿದ್ನಾ, ಬಿರಿಯಾನಿ ಊಟ ಮಾಡ್ಕೊಂಡು ಬಂದ್ನಾ, ಇಲ್ಲ, ಯಾವುದೋ ವಿಚಾರ ಸಂಬಂಧಪಟ್ಟ ಹಾಗೆ ಕಚೇರಿಗೆ ಬರೋದಕ್ಕೆ ಹೇಳಿದ್ರು, ಈ ಕಾರಣಕ್ಕಾಗಿ ಹೋಗಿ ಮಾತಾಡ್ಕೊಂಡು ಬಂದೆ ಅಂತ. ಅದರ ನಡುವೆ ಮತ್ತೊಂದು ಫೋಟೋ ವೈರಲ್ ಆಗಿಬಿಡ್ತು. ವಿಜಯೇಂದ್ರ ವಿರುದ್ಧ ಆಕ್ರೋಶವನ್ನು ಹೊರಹಾಕ್ತಿದ್ರಲ್ಲ ಯತ್ನಾಳ್ ಹಾಗೆ ವಿಜಯೇಂದ್ರ ಪರಸ್ಪರ ಖುಷಿ ಖುಷಿಯಾಗಿ ಕೈ ಮುಗಿದುಕೊಳ್ತಿರುವಂತಹ ಫೋಟೋ ವೈರಲ್ ಆಯ್ತು. ಅದರ ಹಿನ್ನೆಲೆ ಏನಪ್ಪಾ ಅಂದ್ರೆ ವಿಜಯೇಂದ್ರ ಒಂದು ಹೆಜ್ಜೆ ಯಾಕೋ ಅವರೇ ಮುಂದೆ ಇಡ್ತಾ ಇದ್ದಾರೆ ಯತ್ನಾಳ್ ವಿಚಾರದಲ್ಲಿ, ಅವರೇ ಸ್ನೇಹಕ್ಕೆ ಕೈ ಚಾಚಿಸುವ ರೀತಿಯಲ್ಲೂ ಕೂಡ ಕಾಣಿಸ್ತಿದ್ದಾರೆ. ಔತಣಕೂಟವನ್ನು ಆಯೋಜನೆ ಮಾಡಿದ್ರಲ್ಲ, ಅದಕ್ಕೆ ಆಹ್ವಾನಿಸಿದ್ರು, ಕೈ ಮುಗಿದು ಆಹ್ವಾನಿಸಿದ್ರು, ಅದಕ್ಕೆ ಕೈ ಮುಗಿದು ಖುಷಿ ಖುಷಿಯಾಗಿ ಯತ್ನಾಳ್ ಕೂಡ ಪ್ರತಿಕ್ರಿಯೆ ಕೊಟ್ಟರು. ಅದಾದ ಬಳಿಕ ಯತ್ನಾಳ್ ಮತ್ತೊಮ್ಮೆ ವಿಜಯೇಂದ್ರನ ಟೀಕಿಸಿದ್ರು, ಇಲ್ಲೇನೋ ಔತಣಕೂಟಕ್ಕೆ ಆಹ್ವಾನ ಕೊಡ್ತಾರೆ, ಇನ್ನೊಂದು ಕಡೆಯಿಂದ ನನ್ನನ್ನು ಉಚ್ಚಾಟನೆ ಮಾಡಿ ಅಂತ ದೂರು ಕೊಡ್ತಾರೆ, ಅವರ ಅಪ್ಪ ಮಕ್ಕಳು ಕತೆ ನನಗೆ ಗೊತ್ತಿಲ್ವಾ ಎನ್ನುವ ರೀತಿಯಲ್ಲಿ ಹೇಳಿದ್ರು.
ಮುಂದಿನ ಸುದ್ದಿ, ಈ ಟೋಲ್ ಸಂಗ್ರಹಕ್ಕೆ ಸಂಬಂಧಪಟ್ಟ ಹಾಗೆ ಆಗಾಗ ಪ್ರತಿಭಟನೆ ಎಲ್ಲವೂ ಕೂಡ ನಡೀತಿರುತ್ತೆ, ಜನ ಆಕ್ರೋಶವನ್ನ ಹೊರಹಾಕ್ತಿರ್ತಾರೆ. ಇದೀಗ ಏನಾಗಿದೆ ಅಂದ್ರೆ, ಬೆಂಗಳೂರು ಮಂಗಳೂರು ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದು ಇದೆಯಲ್ಲ, ಹಾಸನ ಜಿಲ್ಲೆಯಲ್ಲೂ ಕೂಡ ಹಾದು ಹೋಗುತ್ತೆ. ಈ ಹಾಸನ ಜಿಲ್ಲೆಯ ಆಲೂರು ತಾಲೂಕಿನ ಚೌಲಗೆರೆ ಬಳಿ ಇತ್ತೀಚೆಗೆ ಒಂದು ಟೋಲ್ ಅನ್ನ ಓಪನ್ ಮಾಡ್ಕೊಂಡಿದ್ರು. ಏ ನಾವು ಟೋಲ್ ಸಂಗ್ರಹ ಮಾಡ್ತೀವ್ರಿ ಅಂತ. ಆಗ ಜನ ರೊಚ್ಚಿಗೆದ್ದು ಬಿಟ್ರು, ಏನ್ರಿ ರೋಡೇ ಕಂಪ್ಲೀಟ್ ಆಗಿಲ್ಲ, ಇಲ್ಲಿ ಅವ್ಯವಸ್ಥೆ ಆಗರ ಇದೆ, ನಿಮಗೆ ಟೋಲ್ ಸಂಗ್ರಹ ಮಾಡೋದಕ್ಕೆ ಇಷ್ಟೊಂದು ಆತುರತೆ ಯಾಕೆ ಅಂತ ದೊಡ್ಡ ಮಟ್ಟಿಗೆ ಪ್ರತಿಭಟನೆ ಮಾಡಿದ್ರು. ಪ್ರತಿಭಟನೆ ಮಾಡಿದ್ರೆ ಏನಾಗಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ನೋಡಿ. ಪ್ರತಿಭಟನೆ ತೀವ್ರಗೊಳ್ತಾ ಇದ್ದ ಹಾಗೆ ಹಾಸನ ಡಿ ಸಿ ಹೇಳಿದ್ರು, ಇಲ್ಲ ರೀ ಟೋಲ್ ಸಂಗ್ರಹ ಮಾಡುವ ಹಾಗಿಲ್ಲ ಅಂತ ಖಡಕ್ಕಾದಂತ ಸೂಚನೆಯನ್ನ ಕೊಟ್ಟರು. ಹೀಗಾಗಿ ಅಲ್ಲಿ ಸದ್ಯಕ್ಕೆ ಟೋಲ್ ಸಂಗ್ರಹ ಸ್ಟಾಪ್ ಆಗಿದೆ. ಆದ್ರೆ ಮುಂದೊಂದು ದಿನ ಶುರು ಆಗಬಹುದು. ಆದರೆ ಒಂದು ಹೋರಾಟ ಎಂತಹ ಇಂಪ್ಯಾಕ್ಟ್ ಮಾಡುತ್ತೆ ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಮುಂದಿನ ಸುದ್ದಿಯನ್ನು ಗಮನಿಸೋಣ. ರಸ್ತೆ ಬದಿಗೆ ಮೂರು ಜನ ಬೈಕ್ನಲ್ಲಿ ಹೋಗ್ತಿರ್ತಾರೆ. ಅವರೆಲ್ಲರೂ ಯಾರು ಅಂದ್ರೆ ಬಹಳ ಕಷ್ಟಪಟ್ಟು ಓದಿ ಇತ್ತೀಚೆಗೆ ನೀರಾವರಿ ಇಲಾಖೆಯಲ್ಲಿ ಕಿರಿಯ ಇಂಜಿನಿಯರ್ಗಳಾಗಿ ನೇಮಕ ಆಗಿದ್ರು, ಸರ್ಕಾರಿ ಕೆಲಸವನ್ನ ಪಡ್ಕೊಂಡಿದ್ರು. ಆದ್ರೆ ಅವರ ಅಷ್ಟು ಅದೃಷ್ಟನೇ ಸರಿ ಇರಲಿಲ್ಲ ನೋಡಿ. ರಾಯಚೂರಿನ ಸಿಂಧನೂರು ತಾಲೂಕಿನ ಪಿ ಡಬ್ಲ್ಯೂ ಡಿ ಕ್ಯಾಂಪ್ನ ಹೊರವಲಯದಲ್ಲಿ ಹೀಗೆ ಹೋಗುವಂತ ಸಂದರ್ಭದಲ್ಲಿ ಇದ್ದಕ್ಕಿದ್ದ ಹಾಗೆ ಬಂದಂತ ಭತ್ತದ ಹೊಟ್ಟು ತುಂಬಿದ್ದಂತ ಲಾರಿ ಪಲ್ಟಿ ಹೊಡೆದಿದೆ. ಈ ಬೈಕ್ ಮೇಲೆ ಪಲ್ಟಿ ಹೊಡೆದಂತ ಕಾರಣಕ್ಕಾಗಿ ಸ್ಥಳದಲ್ಲೇ ಮಲ್ಲಿಕಾರ್ಜುನ, ಶಿವರಾಜ, ಮೆಹಬೂಬಾ ಅನ್ನುವಂಥವ್ರು ಪ್ರಾಣವನ್ನ ಕಳ್ಕೊಂಡ್ಬಿಟ್ಟಿದ್ದಾರೆ. ಪಾಪ ಎಷ್ಟು ಕನಸನ್ನ ಇಟ್ಕೊಂಡಿದ್ರು ಏನೋ ಗೊತ್ತಿಲ್ಲ, ಆದರೆ ದುರಂತ ಅಂತ್ಯವನ್ನ ಕಂಡಿದ್ದಾರೆ. ಮುಂದಿನ ಸುದ್ದಿ ಇವತ್ತು ಇಡೀ ದೇಶಾದ್ಯಂತ ಗಮನ ಸೆಳೆದಂತ ಸುದ್ದಿ ಇದು. ಈ ಅತುಲ್ ಸುಭಾಷ್ ಪ್ರಕರಣ, ಅಂದ್ರೆ ಹೆಂಡತಿ ಕಾಟಕ್ಕೆ ಆತ ಬಲಿಯಾದಂಥ ಪ್ರಕರಣ, ಇವೆಲ್ಲವೂ ಕೂಡ ರಾಷ್ಟ್ರಮಟ್ಟದಲ್ಲಿ ಚರ್ಚೆ ಆಗ್ತಿರುವಂಥ ಸಂದರ್ಭದಲ್ಲಿ ಈ ವಿಚಾರವೂ ಕೂಡ ದೊಡ್ಡ ಮಟ್ಟಿಗೆ ಮುನ್ನೆಲೆಗೆ ಬಂತು. ಏನಾಗಿದೆ ಅಂದ್ರೆ, ಓರ್ವ ವ್ಯಕ್ತಿ ತನ್ನ ಮನೆಯಲ್ಲಿಯೇ ತನ್ನ ಪತ್ನಿಯ ಜೊತೆಗೆ ಲವರ್ ಇರೋದನ್ನ ಗಮನಿಸಿದ್ದಾರೆ. ಅಂದ್ರೆ ರೆಡ್ ಹ್ಯಾಂಡ್ ಆಗಿ ಆತನ ಪತ್ನಿ ಲವರ್ ಜೊತೆಗೆ ಸಿಕ್ಕಿ ಬಿದ್ದಿದ್ದಾಳೆ. ಅದಾದ ಬಳಿಕ ನಡೆದಿದೆಯಲ್ಲ ಅತ್ಯಂತ ಘನಘೋರವಾದಂಥ ಕೃತ್ಯ. ಏನಾಯ್ತು ಅನ್ನೋದನ್ನ ಹೇಳ್ತೀನಿ ಕೇಳಿ. ಓರ್ವ ಮಹಿಳೆ ಈ ಟೆಂಪೋ ಚಾಲಕನ ಜೊತೆಗೆ, ರಿತಿಕ್ ವರ್ಮಾ ಅಂತ ಆತನ ಹೆಸರು, ಆತನ ವಯಸ್ಸು ಬರೀ ಇಪ್ಪತ್ತೊಂದು ವರ್ಷ ಅಷ್ಟೇ, ಆತನ ಜೊತೆಗೆ ಅನೈತಿಕ ಸಂಬಂಧವನ್ನ ಇಟ್ಕೊಂಡಿರ್ತಾಳೆ. ಸಾಕಷ್ಟು ದಿನಗಳಿಂದ ಅವರಿಬ್ಬರ ನಡುವೆ ಆ ಸ್ನೇಹ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಮುಂದುವರೆದಿರುತ್ತೆ. ಇದು ಗಂಡನಿಗೂ ಕೂಡ ಗೊತ್ತಾಗಿರುತ್ತೆ. ಆದ ಆತ ಇದಕ್ಕೆ ಸಂಬಂಧಪಟ್ಟ ಹಾಗೆ ಪ್ರಶ್ನೆ ಮಾಡಿರೋದಿಲ್ಲ. ಆತ ಏನು ಕಣ್ಣಾರೆ ಕಾಣಬೇಕು ಎನ್ನುವ ಕಾರಣಕ್ಕಾಗಿ ಕಾದು ಕುಳಿತ ಹಾಗೆ ಕಾಣಿಸ್ತಾ ಇದೆ. ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆ ಸುಮಾರಿಗೆ ಆತ ಡ್ಯೂಟಿಗೆ ಹೋಗಿದ್ದಾನೆ ಎನ್ನುವ ಕಾರಣಕ್ಕಾಗಿ ಪತ್ನಿ ಈ ರಿತಿಕ್ ವರ್ಮನನ್ನ ಮನೆಗೆ ಕರೆಸ್ಕೊಂಡಿದ್ದಾಳೆ. ಇಬ್ಬರು ಕೂಡ ಬೇರೆಯದ್ದೇ ಆದಂಥ ರೀತಿಯಲ್ಲಿ ಮನೆಯ ಒಳಗಡೆ ಇದ್ದಾಗ, ಅಂದ್ರೆ ಅರ್ಥ ಮಾಡ್ಕೊಳ್ಳಿ, ಅದನ್ನ ಬಾಯಿ ಬಿಟ್ಟು ಹೇಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಅಂಥದ್ದೊಂದು ಪೊಸಿಷನ್ ಅಲ್ಲಿ ಇದ್ದಂಥ ಸಂದರ್ಭದಲ್ಲಿ ದಿಢೀರ್ ಅಂತ ಹೇಳಿ ಗಂಡನ ಎಂಟ್ರಿ ಆಗಿದೆ. ಎಂಟ್ರಿ ಆಗ್ತಿದ್ದ ಹಾಗೆ ಅವರಿಬ್ರು ಕೂಡ ಕಕ್ಕಾ ಬಿಕ್ಕಿ ಆಗಿದ್ದಾರೆ. ಈತ ಮನೆ ಒಳಗಡೆ ಬರ್ತಾ ಇದ್ದ ಹಾಗೆ ಮನೆಯ ಡೋರನ್ನ ಲಾಕ್ ಮಾಡಿ ಸಂಜೆವರೆಗೂ ಕೂಡ ಯಾವ್ಯಾವ ರೀತಿಯಲ್ಲಿ ಇಬ್ಬರಿಗೆ ಚಿತ್ರಹಿಂಸೆಯನ್ನ ಕೊಡೋದಿಕ್ಕೆ ಸಾಧ್ಯ ಆಗುತ್ತೋ ಆ ರೀತಿಯಾಗಿ ಆತ ಇಬ್ಬರನ್ನು ಕೂಡ ಕಟ್ಟಾಕಿ ಚಿತ್ರಹಿಂಸೆ ಕೊಟ್ಬಿಟ್ಟಿದ್ದಾನೆ. ಅದಾದ ಬಳಿಕ ಆತನ ಫ್ರೆಂಡ್ಸ್ ಅನ್ನು ಕೂಡ ಕರೆಸ್ಕೊಂಡಿದ್ದಂತೆ, ಅವರು ಕೂಡ ಸರಿಯಾಗಿ ಹೊಡೆದು ಬಿಟ್ಟಿದ್ದಾರೆ. ಹೊಡೆತವನ್ನ ತಾಳಲಾರದೆ ಇಪ್ಪತ್ತೊಂದು ವರ್ಷದ ರಿತಿಕ್ ವರ್ಮಾ ಕೊನೆಗೆ ಪ್ರಾಣವನ್ನ ಕಳ್ಕೊಂಡಿದ್ದಾನೆ. ಕೊನೆಯದಾಗಿ ಏನೋ ಮನೆ ಒಳಗಡೆ ದಡಬಡ ಸೌಂಡ್ ಆಗ್ತಿದೆ ಎನ್ನುವಂಥ ವಿಚಾರ ಗೊತ್ತಾಗ್ತಿದ್ದ ಹಾಗೆ ಅಕ್ಕಪಕ್ಕದ ಮನೆಯವರು ಪೊಲೀಸರಿಗೆ ಬೇರೆ ಬೇರೆ ಎಲ್ಲರಿಗೂ ಕೂಡ ತಿಳಿಸಿದ್ದಾರೆ. ಅವರು ಬಂದು ನೋಡಿದಾಗ ಸ್ವತಃ ಪೊಲೀಸರೇ ಶಾಕ್ ಆಗಿಬಿಟ್ಟಿದ್ದಾರೆ. ಕಾರಣ, ರಿತಿಕ್ ವರ್ಮಾಗೆ ಆ ಪರಿಯಾದಂಥ ಶಿಕ್ಷೆಯನ್ನ ಈತ ಕೊಟ್ಟುಬಿಟ್ಟಿದ್ದ. ಇದು ಈಗ ಸಹಜವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆಗೊಳಪಟ್ಟಿದೆ. ಒಂದಷ್ಟು ಜನ ಆತನ ಪರವಾಗಿ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ, ಅಂದ್ರೆ ಗಂಡನ ಪರವಾಗಿ ಬೆಂಬಲಕ್ಕೆ ನಿಂತ್ಕೊಂಡಿದ್ದಾರೆ. ಒಳ್ಳೆ ಕೆಲಸ ಮಾಡಿದೆ ನೀನು, ಇದು ಇನ್ನೊಂದಷ್ಟು ಜನರಿಗೆ ಪಾಠ ಆಗುತ್ತೆ ಅಂತ. ಇನ್ನೊಂದಷ್ಟು ಜನ ಹೌದು, ನಿನ್ನ ಪತ್ನಿಯ ಜೊತೆಗೆ ಆತ ಸಿಕ್ಕಿ ಬಿದ್ದಿದ್ದು, ಅದನ್ನ ನೀನು ಕಣ್ಣಾರೆ ಕಂಡಿದ್ದು ಯಾರಿಗೂ ಕೂಡ ಸಹಿಸ್ಕೊಳ್ಳೋದಕ್ಕೆ ಸಾಧ್ಯ ಆಗೋದಿಲ್ಲ, ಆದರೆ ಪ್ರಾಣ ಕಳೆಯುವಂಥ ಕೆಲಸವನ್ನ ಮಾಡಬಾರ್ದಿತ್ತು ಅಂತ ಇನ್ನೊಂದಷ್ಟು ಜನ ಹೇಳ್ತಿದ್ದಾರೆ. ಒಟ್ಟಾರೆಯಾಗಿ ಬಹಳ ಚರ್ಚೆಗೆ ಗ್ರಾಸವಾದಂಥ ವಿಚಾರ ಇದು. ಮುಂದಿನ ಸುದ್ದಿಯನ್ನ ಗಮನಿಸೋಣ. ಬಾರ್ಡರ್ ಗವಸ್ಕರ್ ಟ್ರೋಫಿಗೆ ಸಂಬಂಧಪಟ್ಟ ಹಾಗೆ ಗಬ್ಬಾ ಟೆಸ್ಟ್ ನಡೀತಾ ಇದೆ. ಭಾರತ ಹೀನಾಯ ಪ್ರದರ್ಶನ ಮುಂದುವರೆದಿದೆ. ಆಸ್ಟ್ರೇಲಿಯಾ ಮೊದಲ ಇನ್ನಿಂಗ್ಸ್ನಲ್ಲಿ ನಾನೂರ ನಲವತ್ತೈದು ರನ್ ಅನ್ನು ಗಳಿಸಿ ಡಿಕ್ಲೇರ್ ಮಾಡಿಕೊಂಡಿತ್ತು. ಅದಾದ ಬಳಿಕ ಭಾರತದ ಇನ್ನಿಂಗ್ಸ್ ಆರಂಭ ಆಗುತ್ತೆ. ಇನ್ನೂರ ನಲವತ್ತ ಆರಕ್ಕೆ ಒಂಬತ್ತು ವಿಕೆಟ್ ಅನ್ನು ಕಳೆದುಕೊಂಡಿದೆ. ಒಂದು ಹಂತಕ್ಕೆ ತೀವ್ರ ಕುಸಿತ. ಕೊನೆಯ ಕ್ಷಣದಲ್ಲಿ ಬುಮ್ರಾ ಹಾಗೆ ಆಕಾಶ್ ದೀಪ ಇನ್ನಿಂಗ್ಸ್ಗೆ ಬಲ ತುಂಬುವ ಮೂಲಕ ಫಾಲೋನ್ನಿಂದ ಅಥವಾ ಒಂದು ದೊಡ್ಡ ಮುಖಭಂಗದಿಂದ ತಪ್ಪಿಸಿಕೊಳ್ಳುವಂತಹ ಕೆಲಸವನ್ನ ಮಾಡಿದ್ರು. ಇನ್ನು ರೋಹಿತ್ ಶರ್ಮಾ ಕಳಪೆಯ ಆಟ, ವಿರಾಟ್ ಕೊಹ್ಲಿ ಕಳಪೆಯ ಆಟ ಮುಂದುವರೆದಿದೆ. ಕೆ ಎಲ್ ರಾಹುಲ್ ಭರ್ಜರಿಯಾಗಿ ಅರ್ಧ ಶತಕವನ್ನು ಸಿಡಿಸಿದ್ರು. ಶತಕದಂಚಿನಲ್ಲಿ ಔಟ್ ಆಗಿ ನಿರಾಸೆಯನ್ನು ಅನುಭವಿಸಿದ್ರು. ಇದಿಷ್ಟು ಇವತ್ತಿನ ಸುದ್ದಿ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸ್ ಅಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕೆ.